ನಾಡಿನ ಸಮಸ್ತ ಜನತೆಗೆ ಹಾಗೂ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮ ಸಡಗರದ ಹಾರ್ದಿಕ ಶುಭ ಹಾರೈಕೆಗಳನ್ನು ಹಾಗೂ ಬಲಿಪಾಡ್ಯಮಿ ಹಬ್ಬದ ಶುಭಾಶಯಗಳನ್ನು ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಶ್ರೀ ದೊಡ್ಡನಗೌಡ ಹೆಚ್ ಪಾಟೀಲ್ ಅವರು ತಿಳಿಸಿದ್ದಾರೆ. ಭೀಮಸೇನ್ ರಾವ್ ಕುಲಕರ್ಣಿ, GM News, Kushtagi.
ಎಲ್ರಿಗೂ ನಮಸ್ಕಾರ. ಕತ್ತಲೆ ಕಳೆದು ಬೆಳಕಿನೆಡೆ ಸಾಗ್ತಕ್ಕಂಥ ಹಬ್ಬವೇ ದೀಪಾವಳಿ ಹಬ್ಬ. ಬರೀ ಮನೆ ಮುಂದೆ ದೀಪವನ್ನು ಹಚ್ಚಿ ಬೆಳಗಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಮ್ಮ ಮನದಲ್ಲಿರ್ತಕ್ಕಂಥ ಕತ್ತಲೆಯನ್ನು ಕಳೆದು ಸುಜ್ಞಾನದಡಿಗೆ ಹೋಗ್ತಕ್ಕಂಥದ್ದು ಈ ಹಬ್ಬದ ಒಂದು ಸಂಕೇತ. ಹಾಗಾಗಿ ಈ ಹಬ್ಬ, ವಿಶೇಷವಾಗಿ ದೀಪಾವಳಿ ಹಬ್ಬ ನಮ್ಮೆಲ್ಲರೂ ಕೂಡ ಸುಖ, ಶಾಂತಿ, ಸಂತೋಷವನ್ನು ನೀಡಲಿ, ಸಮೃದ್ಧಿ ನೀಡಲಿ, ನೆಮ್ಮದಿ ನೀಡಲಿ, ಆರೋಗ್ಯವನ್ನು ನೀಡಲಿ ಅಂತಕ್ಕಂಥದ್ದನ್ನು ಆ ಪರಮಾತ್ಮನಲ್ಲಿ ನಾನು ಬೇಡಿಕೊಳ್ತೇನೆ. ತಮ್ಮೆಲ್ಲರೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ತಮ್ಮೆಲ್ಲರೂ ಕೂಡ ಈ ಹಬ್ಬ ಒಳ್ಳೇದು ಮಾಡಲಿ ಅಂತೇಳಿ ನಾನು ಭಗವಂತನ ಬೇಡ್ಕೊಳ್ತೇನೆ. ನಮಸ್ಕಾರ.